ಇವತ್ತು ನಮ್ಮ ಹೊಸಕೋಟೆ ತಾಲೂಕಿನ ಗಣಗಲ್ ಗ್ರಾಮದಲ್ಲಿ ಮಳೆಯಾಗಿ, ಜೋರಾಗಿ ಮಳೆ ಆದಂಥ ಸಂದರ್ಭದಲ್ಲಿ ಸಿಡಿಲೊಡೆದು ಅಕಾಲಿಕವಾಗಿ ಒಬ್ಬ ತಾಯಿಯ ಸಾವಾಗಿತ್ತು. ಅದರ ಜೊತೆಗೆ ಅವರು ಸಾಕ್ತಾ ಇದ್ದಂಥ ನಲವತ್ತು ಕುರಿಗಳಿಗೂ ಕೂಡ ಜೀವಹಾನಿಯಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಸರ್ಕಾರದಲ್ಲಿ ಮಾತಾಡಿ ಅವರಿಗೆ ಕೊಡಬೇಕಾದಂಥ ಸೂಕ್ತ ಪರಿಹಾರದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಮೃತಪಟ್ಟಂಥ ಅವ್ರಿಗೆ, ಮತ್ತು ಅದ್ರ ಜೊತೆಗೆ ಏನು ಅವರ ನಲವತ್ತು ಕುರಿಗಳು ಆ, ಜೀವಹಾನಿಯಾಗಿತ್ತು, ಆ ಕುರಿಗಳಿಗೂ ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರದಂಗೆ ಇವತ್ತು ಐದು ಲಕ್ಷ ಇಪ್ಪತ್ತು ಸಾವಿರ ಪರಿಹಾರನ ಈಗಾಗಲೇ ಅವ್ರ ಕೈಗೆ ಆದೇಶ ಪತ್ರನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಇನ್ನೂ ರಾಜ್ಯ ಸರ್ಕಾರದ ಕಡೆಯಿಂದ ಎರಡು ಲಕ್ಷ ರೂಪಾಯಿ ಮತ್ತು ಪಶುಸಂಗೋಪನೆ ಇಲಾಖೆ ಕಡೆಯಿಂದ ನಲವತ್ತು ಕುರಿಗಳೇನು ಜೀವಹಾನಿಯಾಗಿದೆ ಅವಕ್ಕೂ ಕೂಡ ತಲಾ ಐದು ಸಾವಿರ ರೂಪಾಯಿ ಹಂಗೆ ಎರಡು ಲಕ್ಷ ರೂಪಾಯಿ, ಒಟ್ಟಾರೆ ಆ ಒಂದು ಸಂತ್ರಸ್ತರಿಗೆ ಇವತ್ತು ನಾವು ಸುಮಾರೊಂದು ಹತ್ತು ಹದಿನೈದು ಲಕ್ಷ ರೂಪಾಯಿಯಷ್ಟು ಪರಿಹಾರನ ಅವ್ರ ಕೈಗೆ ತಲುಪಿಸ್ಕೊಡೋಂಥ ಕೆಲಸನ ಮಾಡಿದ್ದೀವಿ. ಘಟನೆ ಆದಂಥ ಮೂರು ದಿನಗಳ ಒಳಗಡೆ ನಾವು ಇವತ್ತು ಈ ಪರಿಹಾರಧನನ ಅವ್ರ ಕೈಗೆ ತಲುಪಿಸೋಂಥ ಕೆಲಸನ ನಮ್ಮ ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಲ್ಲರೂ ಕೂಡ ತುರ್ತಾಗಿ ಕೆಲಸ ಮಾಡಿ ಒದಗಿಸ್ಕೊಡೋಂಥ ಕೆಲಸ ಮಾಡಿದ್ದೀವಿ.